ಮಾಡೋ ಯಪ್ಪ ಭಜನೆ, ಬಿಡಬ್ಯಾಡೋ ಶಿವನ ಸ್ಮರಣೆ, ಗುರುವಾಗಿ ಬರುವನು ಹರನೇ, ಶಿವ ತೋರುವನಂಥ ಕರುಣೆ. ಮಾಡೋ ಯಪ್ಪ ಭಜನೆ, ಬಿಡಬ್ಯಾಡೋ ಶಿವನ ಸ್ಮರಣೆ, ಗುರುವಾಗಿ ಬರುವನು ಹರನೇ, ಶಿವ ತೋರುವನಂಥ ಕರುಣೆ. ಮಾಡೋ ಯಪ್ಪ ಭಜನೆ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವನ ಭಕ್ತರಿಗೆ ನರಕ ಇಲ್ಲ. ಶಿವನನ್ನು ನಾವು ಶರಣಾದರೆ, ಶಿವನನ್ನ ಪಾದಕ್ಕೆ ನಾವೆರಗಿದ್ರೆ ನಮಗೆ ಭಯ ಇಲ್ಲ ಅಂತ ತೋರಿಸ್ಕೊಟ್ಟಿರೋ ಈ ನಾಯಿ ಜೀವಂತ ಪ್ರಾಣಿಗಳನ್ನು ಹೋಲುವ ರೀತಿಯಲ್ಲಿ ಈ ಪ್ರಾಣಿಗಳ ಒಂದು ಪ್ರತಿಮೆಗಳನ್ನು ಮಾಡಿಟ್ಟಿದ್ದಾರೆ. ಸುಂದರ ಪ್ರಕೃತಿಯ ನಡುವೆ ಇರುವ ಈ ಒಂದು ಪಾರ್ಕ್, ಈ ಪಾರ್ಕಿನಲ್ಲಿ ಅನೇಕ ಪ್ರಾಣಿಗಳನ್ನು ಜೀವಂತವಾಗಿದ್ದಾವೇನೋ ಅನ್ನೋ ರೀತಿ ಕಾಣುವಂತೆ, ಜೊತೆಗೆ ಪುಟ್ಟ ಮಕ್ಕಳು ಕ್ರಿಕೆಟ್ ಹೇಗೆ ಆಡ್ತಾರೆ, ಕ್ರಿಕೆಟ್ ಆಡುವ ಪ್ರತಿಯೊಂದು ಪರ್ಫೆಕ್ಟ್ ಭಂಗಿ, ಕ್ರಿಕೆಟ್ ಆಡುವಾಗ ಯಾವ ಯಾವ ಹುಡುಗರು ಯಾವ್ಯಾವ ಆ್ಯಂಗಲಲ್ಲಿ ಇರ್ತಾರೆ ಅನ್ನೋದನ್ನು ಸಹ ನಿಜವಾದ ನೈಜ ರೂಪದಲ್ಲಿ ತೋರಿಸ್ಕೊಟ್ಟಿರುವಂಥ ಈ ಪಾರ್ಕು ಎಲ್ಲಿದೆ, ಹೇಗಿದೆ, ಯಾವ ಊರಲ್ಲಿದೆ ತಿಳಿಸ್ಲಿಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನೀಗ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ suragondanakoppa ಅನ್ನುವ ಒಂದು ಗ್ರಾಮದಲ್ಲಿ. ಈ suragondanakoppa ಏನಕ್ಕೆ ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಲಂಬಾಣಿ ಜನಾಂಗದ ಗುರು ಮಹಾನ್ ಸಂತ ಸೇವಾಲಾಲರು ಹುಟ್ಟಿದಂತಹ ಸ್ಥಳದಲ್ಲಿದ್ದೀನಿ. ಅಲ್ಲಿನ ಪಾರ್ಕ್ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕೂ ಮುಂಚೆ ಅಂದರೆ ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, suragondanakoppa ಲಂಬಾಣಿ ಜನಾಂಗದ ಶ್ರೇಷ್ಠ ಗುರು ಸಂತ ಸೇವಾಲಾಲರು ಹುಟ್ಟಿದಂಥ ಸ್ಥಳಕ್ಕೆ ನಾನು ಭೇಟಿ ನೀಡಿದ್ದೆ. ಅಲ್ಲಿ ಸಪ್ತ ಮಾತೃಕೆಯರ ಹೊಂಡ ಅಂತೇಳಿ ಒಂದು ಹೊಂಡ ಇದೆ. ನನ್ನ ಮುಂದಿನ ವಿಡಿಯೋದಲ್ಲಿ ಸಪ್ತ ಮಾತೃಕೆಯರವನ್ನು ತೋರಿಸ್ತೀನಿ ನಾನು. ನೈಜವಾದ ಪ್ರತಿಮೆಗಳುಳ್ಳ ಈ ದೇವರ ಪ್ರತಿಮೆಗಳನ್ನು ರೂಪಿಸಿದ್ದಾರೆ. ಅಲ್ಲಿ ಶಿವನ ಒಂದು ಪ್ರತಿಮೆ ಇಟ್ಟಿದ್ದಾರೆ. ಈ ಶಿವನ ಒಂದು ವಿಶೇಷತೆಯನ್ನು ನೋಡಿ, ಕೈಯಲ್ಲಿ ವೀಣೆ ಹಿಡಿದು ಕೂತಿದ್ದಾನೆ. ಎಲ್ಲೇ ನೀವು ಶಿವನ ವಿಗ್ರಹ ನೋಡಿದ್ರೂ ಸಹ ಡಮರುಗ, ತ್ರಿಶೂಲ ಈ ಥರ ಹಿಡಿದಿರ್ತಾರೆ. ಆದರೆ ಇಲ್ಲಿ ವೀಣಾಪಾಣಿ ಶಿವ, ವೀಣೆಯನ್ನು ಹಿಡಿದು ನುಡಿಸ್ತಾ ಇರುವಂತಹ ಶಿವ, ಅವನ ಪಾದದಲ್ಲಿ ಒಂದು ಶ್ವಾನ ಶರಣಾಗತರಾಗಿ ಶಿವ ನೀನೇ ನನಗೆ ಗತಿ, ನೀನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂಥೇಳಿ ಅವನ ಪಾದದಡಿಲಿ ಮಲಗಿದೆ. ಆಮೇಲೆ ಎಷ್ಟು ನಿಶ್ಚಿಂತೆಯಿಂದ ಮಲಗಿದೆ ಅಂದರೆ, ಈ ಶಿವನ ಪಾದದಡಿಲಿ ಮಲಗಿದ್ರೆ ನನಗೆ ಬೇರೆ ಯಾವ ಕಷ್ಟಗಳು ಇಲ್ಲ, ರೋಗ ರುಜಿನಗಳು ಇಲ್ಲ, ಯಾವ ತೊಂದರೆನೂ ಇಲ್ಲ ಅನ್ನುವ ಒಂದು ಧೈರ್ಯ, ನೆಮ್ಮದಿ, ಸಂತೃಪ್ತಿಯಿಂದ ಮಲಗಿತ್ತು ಸ್ನೇಹಿತರೆ. ನಾನು ಎಷ್ಟು ಅದಕ್ಕೆ ಕರೆದೆ, ಏಳಿಸ್ಲಿಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಎಷ್ಟು ಮಾಡಿದ್ರೂ ಅದು ಎದ್ದೇಳಲೇ ಇಲ್ಲ. ಅದು ಬ ನಮ್ಮ ಹಿಂದೆಯೇ ಬಂತು. ನಾವು ಹೋಗುವಾಗ ನಮ್ಮ ಹಿಂದೆಯೇ ಬಂದು ಸೀದಾ ಹೋಗ್ಬಿಟ್ಟು ಶಿವನ ಪಾದದಡಿಲಿ ಮಲ್ಕೊಳ್ತು. ನನಗಂತೂ ಎಷ್ಟು ಇಷ್ಟ ಆಯಿತು ಅಂತ ಹೇಳಿದರೆ, ಆ ಪರಮಾತ್ಮನ ಪಾದದಡಿಯ ಆ ಸುಖ ಯಾರಿಗುಂಟು ಯಾರಿಗಿಲ್ಲ ಅನ್ನಿಸ್ತು. ಆ ನಾಯಿ ತುಂಬ ಪುಣ್ಯವಂತೆ ಅನ್ನಿಸ್ತು. ನಿಮಗೇನನ್ನಿಸ್ತು ಅಂತ ಹೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಆ ನೆಕ್ಸ್ಟು ಅದೇ ಸುರಗೊಂಡನಕೊಪ್ಪದಲ್ಲಿ ಇರುವ ಈ ಪಾರ್ಕಿನಲ್ಲಿ, ಅಂದರೆ ಸಪ್ತಮಾತೃಕೆಯರ ಹೊಂಡದ ಮೇಲ್ಭಾಗದಲ್ಲಿ ಒಂದು ಅದ್ಭುತವಾದ ಪಾರ್ಕ್ ಇದೆ ಸ್ನೇಹಿತರೆ. ಅಲ್ಲಿನ ಎಲ್ಲ ಪ್ರತಿಮೆಗಳು ಸಹ ನೈಜವಾಗಿ ಪ್ರಾಣಿಗಳೆಲ್ಲ ನಿಜವಾದ ಜೀವಂತ ಪ್ರಾಣಿಗಳು ನಿಂತಿದೆಯೇನೋ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ನನಗೂ ತುಂಬ ಖುಷಿಯಾಯಿತು ಇದನ್ನೆಲ್ಲ ನೋಡಿ. ನಿಮಗೂ ತೋರಿಸ್ಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದೆ. ಇಲ್ಲಿನ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಇಲ್ಲಿ ಯಾವುದೇ ಪ್ರತಿಮೆ ಮಾಡಿಟ್ರು ಅದು ನಿಜವಾದ ರೀತಿ ನೈಜವಾಗಿ ಕೆತ್ತನೆ ಮಾಡಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಕಡವ ಅಂತ ಹೇಳ್ತಾರೆ. ಜಿಂಕೆನಲ್ಲಿ ಇನ್ನೊಂದು ವೆರೈಟಿ ಕಡವ ಅಂತ ಹೇಳಿ. ಈ ಕಡವ ನಿಜವಾದ ಕಡವಗಳು ನಿಂತು ನೋಡ್ತಾ ಇದೆಯೇನೋ, ಹೆಣ್ಣು ಗಂಡು ಎರಡೂ ಸಹ ಅಲ್ಲಿ ನಿಂತು ವಿಹಾರ ಮಾಡ್ತಾ ಇದ್ದಾವೇನೋ ಅನ್ನೋ ರೀತಿಯಲ್ಲಿ ಕೆತ್ತನೆ ಮಾಡಿಟ್ಟಿದ್ದಾರೆ. ಆ ಈ ಕಲೆಯನ್ನು ಅರಳಿಸಿದಂತಹ ಕಲಾವಿದನಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು, ಅಷ್ಟು ಚೆನ್ನಾಗಿದೆ. ಇನ್ನೊಂದು ತುಂಬ ಅಟ್ರ್ಯಾಕ್ಷನ್ ಆಗಿರುವಂತಹದ್ದು ತೋರಿಸ್ತೀನಿ. ಒಂದು ಮೈದಾನ, ಆಟದ ಮೈದಾನ. ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳುಗಳು ಕ್ರಿಕೆಟನ್ನು ಆಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾರೆ ಅಂದರೆ, ನಾವು ನಿಜವಾದ ಮಕ್ಕಳುಗಳು ಆಡುವಾಗ ಯಾವ ಯಾವ ಭಂಗಿಗಳನ್ನು ಯೂಸ್ ಮಾಡ್ತಾರೆ ಅಲ್ವಾ. ಬ್ಯಾಟ್ ಹಿಡ್ದಿದ್ದ ಸ್ಟೈಲ್ ಒಬ್ಬ ಆದರೆ ಅಂಪೈರಿಂಗ್ ಸ್ಟೈಲೇ ಬೇರೆ. ಬಾಲ್ ಬರುತ್ತೆ ಅಂತ ಹೇಳಿ ಕ್ಯಾಚ್ ಹಿಡಿ ಹಿಡಿಲಿಕ್ಕೆ ಕಾಯ್ತಾ ನಿಂತಿರುವಂತಹ ಒಂದು ಸ್ಟೈಲೇ ಬೇರೆ.
ಅಯ್ಯೋ ಬಾಲ್ ಹೋಗ್ಬಿಡ್ತು, ಸಿಕ್ಸ್ ಹೊಡಿತಪ್ಪ, ಈಗೇನು ಮಾಡೋದು ಅಂತ ಹೇಳಿ ಗಾಬರಿ ಪಡ್ತಾ ಇರೋ ಹುಡುಗನ ಸ್ಟೈಲೇ ಬೇರೆ, ಸಿಕ್ಸ್ ಆಯಿತು ಅಂತ ಹೇಳಿ ತೋರಿಸ್ತಾ ಇರುವಂಥ ಬಾಲೇ ಬೇರೆ, ಬಾಲ್ ಕ್ಯಾಚ್ ಹಿಡ್ದಂಥ ಹುಡುಗನ ಸ್ಟೈಲು ಜೊತೆಗೆ ನಾನು ಕ್ಯಾಚ್ ಹಿಡಿದ್ಬಿಟ್ಟೆ ಅಂತ ಹೇಳಿ ಮುಖದಲ್ಲಿ ಬರುವ ಮಂದಹಾಸ, ಇನ್ನೊಬ್ಬ ನಾನೀಗೇನು ಬರುತ್ತೆ ಬಾಲು ನಾನು ಬಿಡಬಾರ್ದು ಅಂತೇಳಿ ಕಾಯ್ತಾ ಇರುವಂತಹ ಒಂದು ಹುಡುಗನ ಒಂದು ಭಂಗಿ, ಎಲ್ಲವನ್ನ ತುಂಬ ಚೆನ್ನಾಗಿ ತುಂಬ ನ್ಯಾಚುರಲ್ ಆ್ಯಂಗಲಲ್ಲಿ ಕೆತ್ತಿಟ್ಟಿದ್ದಾರೆ. ಇದು ಇಲ್ಲಿನ ಬಹಳ ವಿಶೇಷ. ಪ್ರತಿಯೊಬ್ಬರಿಗೂ ಈ ಪುಟ್ಟ ಬಾಲಕರುಗಳು ಭಾಳ ಅಟ್ರಾಕ್ಷನ್ ಆಗ್ತಾರೆ. ಇನ್ನೊಂದಂದರೆ ಪ್ರತಿ ಹುಡುಗನ ಹೇರ್ ಸ್ಟೈಲು ಚೇಂಜ್ ಚೇಂಜ್ ಮಾಡಿಟ್ಟಿದ್ದಾರೆ. ಒಂದು ಹುಡುಗನ ಹೇರ್ ಸ್ಟೈಲ್ ಒಂದು ರೀತಿ ಇದ್ದರೆ ಇನ್ನೊಬ್ಬ ಹುಡುಗನ ಹೇರ್ ಸ್ಟೈಲ್ ಇನ್ನೊಂದು ರೀತಿ, ಸೇಮ್ ಇಲ್ಲವೇ ಇಲ್ಲ. ಬಟ್ಟೆ ಚೇಂಜ್, ಫೇಸ್ ಚೇಂಜ್, ತಲೆಯ ಒಂದು ಬಾಚ್ಕೊಂಡಿರೋ ಸ್ಟೈಲ್ ಚೇಂಜ್, ನಿಂತಿರುವ ಸ್ಟೈಲ್ ಚೇಂಜ್, ಎಲ್ಲವೂ ವಿಶೇಷತೆ. ಈ ಆ ವಿಶೇಷತೆಯಿಂದನೇ ಇದು ಅಟ್ರಾಕ್ಷನ್ ಆಗಿದೆ. ಇದನ್ನು ತೋರಿಸ್ಬೇಕು ಅಂತಲೇ ನಾನು ವಿಡಿಯೋ ಮಾಡಿದ್ದೀನಿ ನಿಮಗೆ. ಫ್ರೆಂಡ್ಸ್, ಈ ಸ್ಥಳ ಇರೋದು ಹಿಂದೆ ಶಿವಮೊಗ್ಗ ಜಿಲ್ಲೆ ಆಗಿತ್ತು, ಈಗ ದಾವಣಗೆರೆ ಜಿಲ್ಲೆ ಆಗಿರುವಂತಹ ಸುರಗೊಂಡನಕೊಪ್ಪದಲ್ಲಿ. ಈ ವಿಡಿಯೋ, ಈ ಪುಟಾಣಿ ಮಕ್ಕಳುಗಳು, ಅವರ ಆಟ, ಈ ಪಾರ್ಕ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನನಗೆ ಖಂಡಿತ ಗೊತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ಈ ಪ್ಲೇಸ್ನ ಯಾರು ಮೊದಲೇ ನೋಡಿದರೆ ನಿಮ್ಮ ಅನುಭವಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.